ನಮಸ್ಕಾರ, ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನೂಷಾ. ಮೊದಲನೇ ಬಾರಿ ಕಾರ್ಯಕ್ರಮ ವೀಕ್ಷಿಸ್ತಿದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗಲಿ.
11 ರಾಶಿಗಳ ಬಗ್ಗೆ ಕೂಡ ನಮಗೆ ತಿಳಿಸ್ಕೊಟ್ಬಿಟ್ಟಿದ್ದೀರಾ, ಶನಿ ಬದಲಾವಣೆಯಿಂದ ಯಾವ್ಯಾವ ರೀತಿಯಾಗಿರುವಂತಹ ಒಂದು ಫಲಾನುಫಲಗಳು ಸಿಗುತ್ತೆ ಅಂತ. ಇನ್ನು ಕೊನೆಯ ರಾಶಿ ಮೀನ ರಾಶಿಯವರಿಗೆ ಶನಿ ಬದಲಾಗ್ತಾ ಇರೋದ್ರಿಂದ, ಅವ್ರದೇ ರಾಶಿಗೆ ಶನಿ ಬರ್ತಾ ಇರೋದ್ರಿಂದ ಯಾವ ರೀತಿಯಾಗಿರುವಂತಹ ಫಲಗಳು ಸಿಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇನ್ನು ಮೀನರಾಶಿಯವರಿಗೆ ಏನು ವ್ಯಯಾಧಿಪತಿ ಇದಾನು ಶನೇಶ್ವರ ತನುಭಾವಕ್ಕೆ ಬರ್ತಾ ಇರೋದು, ಅಂದರೆ ನಿಮ್ಮ ರಾಶಿಗೆ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹೋದ ವರ್ಷವೂ ಕೂಡ ನಿಮಗೆ ಗುರುಬಲ ಇರಲಿಲ್ಲ. ನಿಮ್ಮ ರಾಶ್ಯಾಧಿಪ ತೃತೀಯಕ್ಕೆ ಹೋಗಿದ್ದು, ಇದಾದ ನಂತರ ಮತ್ತೆ ಮೇಗೆ ಬದಲಾದರೆ ಅಲ್ಲೂ ಕೂಡ ಮತ್ತು 2026 ಮೇ ತನಕವೂ ಕೂಡ ಆ ಕಡೆ ಗುರುಬಲವೂ ಇಲ್ಲ, ಈ ಕಡೆ ಶನಿ ಬಲವೂ ಇಲ್ಲ, ಎರಡೂ ಇಲ್ಲ. ಬಹುಶಃ ಎಂತ ಮಾಡಬೇಕು ಇಂತಹ ದುರ್ಗಮ ಸ್ಥಿತಿ ಅಂತ ನೀವು ಭಾವಿಸಿದರೆ ಇಲ್ಲೇ ನಮಗೆ ಛಲ ಬೇಕಾಗಿರ್ತಕ್ಕಂಥದ್ದು, ಇಲ್ಲೇ ನಮಗೆ ಧೈರ್ಯ ಬೇಕಾಗಿರ್ತಕ್ಕಂಥದ್ದು, ಇಲ್ಲೇ ನಮಗೆ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಹಂಬಲ ಉಟ್ಕೊಳ್ಬೇಕಾಗಿದ್ದಿಲ್ಲೇನೆ. ಎಲ್ಲ ಇದ್ದಾಗ ಏನೋ ಮಾಡ್ತಾರಲ್ಲ, ಅದು ಅಷ್ಟೊಂದು ಕಿಮ್ಮತ್ತಿಲ್ಲ ನಮಗೆ. ಎಲ್ಲವೂ ಮೈನಸ್ ಆದಾಗ ಮೇಲೆ ಎದ್ದೇಳ್ತೀವಲ್ಲ, ಅದರ ಕಿಮ್ಮತ್ತೇ ಬೇರೆ, ಅದರ ವ್ಯಾಲ್ಯೂನೇ ಬೇರೆ, ಅದರ ಬೆಲೆನೇ ಬೇರೆ. ಯಾರ್ಯಾರೋ ಸಪೋರ್ಟ್ ತೊಗೊಂಡು ಎದ್ದೇಳ್ತೀವಲ್ಲ, ಅದಲ್ಲ. ನಾವೇ ನಮ್ಮ ಸ್ವಂತ ಧೈರ್ಯದಿಂದ ಸ್ವಾಭಿಮಾನದಿಂದ ಮೇಲೆ ಎದ್ದೇಳ್ತೀವಲ್ಲ, ಅದಕ್ಕಿರ್ತಕ್ಕಂತಹ ತುಷ್ಟಿ ಪುಷ್ಟಿ ಅಷ್ಟಿಷ್ಟಲ್ಲ, ಅಷ್ಟೊಂದು ಅಮೋಘವಾಗಿರ್ತಕ್ಕಂತಹದ್ದು, ಆಹ್ಲಾದವನ್ನು ಉಂಟು ಮಾಡ್ತಕ್ಕಂಥದ್ದು. ಒಟ್ಟಾರೆ ನಿಮಗೆ ಜೀವಮಾನ ಪರ್ಯಂತ ಒಂದು ಖುಷಿಯ ಸಂದೇಶವನ್ನು ತರ್ತಕ್ಕಂಥದ್ದು ಯಾವಾಗ ಅಂತಂದರೆ ಶನಿ ನಮ್ಮ ರಾಶಿಗೆ ಬಂದಾಗ. ಯಾಕೆಂತಂದರೆ ದೇಹವೇ ನಮಗೊಂದು ರೀತಿಯಾಗಿ ಜರ್ಜರಿತ, ಮಾನಸಿಕವಾಗಿ ದೈಹಿಕವಾಗಿ ಕೂಡ ಪೇನನ್ನು ಹೊಂದಿಬಿಡ್ತೀವಿ ನಾವು. ರೋಗ ರುಜಿನಗಳು ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೆಟ್ಟಿ ನಿಲ್ಲಬೇಕು ಅಲ್ಲೂ ಕೂಡ. ಈ ನಮಗೇನಾದರೂ ಬಹಳ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂತಹ ರೋಗ ಅಂತ ಬಂದರೆ ಹನುಮನ ಮಂತ್ರವನ್ನು ಹೇಳಿಬಿಟ್ರೆ, ಹನುಮನ ಮಂತ್ರ ಹೇಳಿಕೊಂಡು ಒಂದು 9 ಪ್ರದಕ್ಷಿಣೆ ಮಾಡಿಬಿಟ್ರೆ ಆ ಕಾಯಿಲೆಯಿಂದ ಹೊರಗೆ ಬರ್ತೀವಂತೆ. ಬಹುಶಃ ಅಂಥ ಕಾಯಿಲೆಗಳು ಬರುವ ಸಾಧ್ಯತೆ ಇರುತ್ತೆ ಶನೇಶ್ವರ ಆ ರಾಶಿಗೆ ಬಂದಾಗ. ಅಂತಹ ರಾಶಿಗೆ ಬಂದಾಗ 2.5 ವರ್ಷ ಕಾಲ ನೀವು ಗಮನಿಸಬೇಕು. ಇವತ್ತು ನಾಳೆ ನೆನ್ನೆದಲ್ಲ, 2.5 ವರ್ಷದಲ್ಲಿ ನಮಗೆ ಆ ತರಹದ ಯಾವೂ ಕೂಡ ಕಷ್ಟ ಕಾರ್ಪಣ್ಯಗಳು ಬರಬಾರದು.
ನಮಗೆ ಯಾವುದೋ ರೀತಿಯಾಗಿರ್ತಕ್ಕಂತಹ ಮಾನಸಿಕವಾಗಿಯೋ ದೈಹಿಕವಾಗಿಯೋ ಕುಗ್ಗತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗಬಾರದು ಅನ್ಲಿಕ್ಕೆ ಒಂದು ಪ್ರಾರ್ಥನೆ, ಒಂದು ಪ್ರೇಯರ್, ಅದಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂಥ ಪರಿಹಾರ ರೆಮಿಡಿಗಳನ್ನು ಮಾಡಿಕೊಳ್ಳುತ್ತಾ ಬರ್ತಿರ್ತೀವಿ. ಹಾಗಾಗಿ ಸಾಡೆ ಸಾತ್ ನಿಮಗೆ ಇರತಕ್ಕಂತಹದ್ದರಿಂದ ಇನ್ನು 5 ವರ್ಷಗಳ ಕಾಲ ಸಾಡೆ ಸಾತ್ ಅಂತಕ್ಕಂತಹದ್ದು ಏನಿದೆಯೋ ಇದು ನಿಮ್ಮನ್ನು ಒಂದು ರೀತಿಯಾಗಿರ್ತಕ್ಕಂತಹ ಪಡಿಪಾಟಲು ಮಾಡಿದ್ರೂ ನೀವು ಎಲ್ಲಿ ನಿಮ್ಮ ಸಂಗಡಿಗರ ಜೊತೆ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಿದ್ದೀರೋ ಅಥವಾ ಜಾಬ್ ಮಾಡ್ತಿದ್ದೀರೋ, ನೀವು ಮಾಡ್ತಾ ಇರ್ತಕ್ಕಂತಹದ್ದು ಉತ್ತಮವಾಗಿರ್ತಕ್ಕಂತಹ ಬಿಸ್ನೆಸ್ಸು ಸ್ವಲ್ಪ ಈಗ ಕಳಪೆ ಸ್ಥಿತಿ ತಲುಪಿರುತ್ತೆ. ಇರ್ತಕ್ಕಂಥ ಆಸ್ತಿ ಪಾಸ್ತಿ ವಾಹನಗಳನ್ನು ಮಾರಾಟ ಮಾಡಿಕೊಳ್ಳುವಂಥ ಸ್ಥಿತಿಯನ್ನು ತಲುಪಿರ್ತೀವಿ. ಇನ್ನೇನೋ 2.5 ವರ್ಷ ಈಗಲೇ ಹೀಗಾದರೆ ಮುಂದಿನ 2.5 ವರ್ಷ ಹೇಗಪ್ಪ ಅಂತ ನೀವು ಪೈನ್ ಮಾಡ್ಕೊಳ್ತಾ ಇರ್ತೀರಿ. ಅದಕ್ಕೆ ಮೀನರಾಶಿಯವರು ಎಚ್ಚೆತ್ತುಕೊಳ್ಳಲೇಬೇಕಾಗಿರ್ತಕ್ಕಂಥದ್ದು. ಯಾವ ರಾಶಿಯವರು ಹೇಗಾದರೂ ಸರಿಯೇ, ಆದರೆ ಮೀನರಾಶಿ ಮತ್ತು ಮೇಷರಾಶಿ ಎರಡು ರಾಶಿಗಳಿಗೆ ಬಹಳ ಪೂರ್ಣವಾಗಿ ಅಪ್ಲೈ ಆಗ್ತಕ್ಕಂಥದ್ದು ಈ ಸಾಡೆ ಸಾತ್, ಈ ಮಾರ್ಚ್ 29ರ ನಂತರ. ಅದಕ್ಕಾಗಿ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಪ್ರಯತ್ನಶೀಲರಾಗಿ ಪ್ರಗತಿಯನ್ನೇ ಅನುಭವಿಸ್ತಕ್ಕಂತಹದ್ದು, ಒಂದು ಉದ್ಯಮವನ್ನು ಹುಟ್ಟಾಕ್ತಕ್ಕಂತಹ ಧೈರ್ಯ ನಿಮಗೆ ಇರೋದು, ಲೀಡರ್ಶಿಪ್ ಕ್ವಾಲಿಟಿ ನಿಮಗೆ ಇರೋದು, ಆಮೇಲೆ ಬಹಳಷ್ಟು ಐಡಿಯಾಲಜಿ ನಿಮಗೆ ಇರೋದು. ಒಂದು 10 ಜನದ ಮಧ್ಯೆ ನೀವು ಇದ್ದು ಬಿಟ್ಟರೆ ಇಂಥವನಂತ ನೀವು ಕೈ ಬೆರಳು ತೋರಿಸಿ ಹೇಳ್ಬೋದು ನಿಮ್ಮನ್ನು, ಅಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರುತ್ತೆ. ಆದರೆ ಈಗ ಒಂದಷ್ಟು ದಿನಗಳಂತ ಬಂದಾಗ 2.5 ವರ್ಷವೇ ಹಾಗಾದರೆ ಇನ್ನು ಉಳಿದಿರತಕ್ಕಂಥ 60 ವರ್ಷಗಳು ಏನು ಮಾಡಬೇಕು? ಅವೆಲ್ಲವೂ ನಿಮ್ಮವೇ. ಬಹುಶಃ ಇದು ಸ್ಟೂಡೆಂಟು ಸಂಪಾದನೆ ಮಾಡೋಕ್ಕಾಗಲ್ವಲ್ಲ, ಅವನು ಸ್ಟೂಡೆಂಟ್ ಸ್ಟೂಡೆಂಟ್ ಆಗಿಯೇ ವರ್ತನೆ ಮಾಡಬೇಕು. ಅವನೇನಿದ್ರೂ ಎಜುಕೇಷನ್ ಕಡೆ ಗಮನಿಸಬೇಕು. ಅವನದಾಗಿರ್ತಕ್ಕಂತಹ ಕಾನ್ಸಂಟ್ರೇಷನನ್ನು ಪುಸ್ತಕದ ಮೇಲೆ ಮಾಡಿದಾಗಲೇ ಸಕ್ಸಸ್ ಅನ್ನಲಿಕ್ಕೆ ಸಾಧ್ಯ ಆಗೋದು. ನಿಮಗೂ ಹಾಗೆಯೇ ನಿಮ್ಮ ಬದುಕು ಅಂತ ಇನ್ನು ಮುಂದಕ್ಕೆ ಫ್ಯೂಚರಲ್ಲಿ ಬದುಕನ್ನು ಭವ್ಯ ಬದುಕು ಆಗಿಸಬೇಕು ಅಂತಂದರೆ ಈ ದಿನಗಳನ್ನು ನೀವು ಕಾನ್ಸಂಟ್ರೇಟ್ ಮಾಡತಕ್ಕಂತಹದ್ದು, ಸಿದ್ಧಿಸ್ಕೊಳ್ತಕ್ಕಂಥದ್ದು, ಏನಾದರೂ ಒಂದು ಮಾಡ್ಕೊಳ್ತಕ್ಕಂಥದ್ದು. ಮುಂದಿನ ಹಾದಿ ಸುಗಮ ಆಗಬೇಕಾದ್ರೆ ಬಹುಶಃ ಯಾರೋ ಒಬ್ಬಾತ ಸುಮಾರು ಅಂತಂದರೆ ಒಂದು 17 ಕಿಲೋಮೀಟ್ರು 10 ವರ್ಷಗಳಲ್ಲಿ ಆ ಬೆಟ್ಟವನ್ನು ಕೊರೆದು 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 ದಾರಿ ಮಾಡಿದಂತೆ. ಯಾಕೆ ಮಾಡ್ದ ಗೊತ್ತೇನು ಅವ? ಅಂತಹ ದಾರಿ ಯಾಕೆ ಮಾಡ್ದ ಅವ ಅಂತಂದರೆ, ಅವನ ಪತ್ನಿ ಆಕೆ ಗರ್ಭಿಣಿ ಆಗಿದ್ದಾಗ ಆಸ್ಪತ್ರೆ ತಲುಪಬೇಕಾದ್ರೆ ಅಲ್ಲಿ ರಸ್ತೆ ಇಲ್ಲದ್ರಿಂದ ಅವರು ಕಾಡು ಮೇಡು ಹಲಿದು ಹೋಗಬೇಕಾಗಿತ್ತು, ಸುತ್ತಕೊಂಡು ಹೋಗಬೇಕಾಗಿತ್ತು. ಅವನಿಗೆ ಯಾವುದೇ ವಾಹನಗಳ ಸೌಕರ್ಯ ಆಗಲಿಲ್ಲ. ಅದಕ್ಕಾಗಿ ಅವ ಒಂದು ಚಾಲೆಂಜ್ ತೆಗೆದುಕೊಂಡ, ನನ್ನಷ್ಟೇ ಕಷ್ಟ ಇನ್ಯಾರಿಗೂ ಬರಬಾರ್ದು ಅದಕ್ಕಾಗಿ ಅಂತೇಳಿ ಆ ಬೆಟ್ಟವನ್ನು 17 ಕಿಲೋಮೀಟ್ರ್ ಬೆಟ್ಟವನ್ನು ಕೊರೆದು ರಸ್ತೆ ಮಾಡ್ತಾನವ.
ಅವಾಗ ಗಿನ್ನಿಸ್ ದಾಖಲೆ ಮಾಡ್ತಾನೆ. ಹಾಗೆ ಈ ಕಷ್ಟಗಳು ನಿಮ್ಗೆ ಏನಕ್ಕೆ ಬರ್ತಾವೆ ಅಂತಂದರೆ, ಮುಂದೆ ನೀವೇನೋ ಸಾಧನೆ ಮಾಡ್ಲಿಕ್ಕಿದ್ದೀರಿ, ಅದಕ್ಕಾಗಿಯೇ ಬರ್ತಾವೆ. ಬಿಟ್ಟರೆ ಬೇರೆ ನೀವು ಯಾರನ್ನೋ ದೂಷಿಸೋದು, ದೇವರನ್ನು ದೂಷಣೆ ಮಾಡೋದು ಅಲ್ವೇ ಅಲ್ಲ. ಅದು ನಿಮ್ಮ ಸಿದ್ಧಾಂತ ಆಗಲೇಬಾರದು ಕೂಡ. ನೀವು ವೇದಾಂತವನ್ನು ಅಷ್ಟೇ ಒಪ್ಕೊಳ್ಬೇಕಾಗತ್ತೆ. ಇಲ್ಲಿ ರಾದ್ಧಾಂತವನ್ನು ಮಾಡಿಕೊಳ್ಳದೆ ನಾವು ಪುಷ್ಕಳವಾಗಿರ್ತಕ್ಕಂತಹದ್ದನ್ನು, ಪುಷ್ಕರಾಂಶವನ್ನು ಆಯ್ಕೆ ಮಾಡಿಕೊಳ್ತೀವಿ ಅಂತಂದರೆ, ಒಳ್ಳೆಯ ಸದ್ವಿಚಾರಗಳ ನೀವು ಯಾರ ಜೊತೆಗಾದರೂ ಕೂಡ ಅದಕ್ಕೆ ಸತ್ಸಂಗಶ್ಚ ವಿವೇಕಶ್ಚ ನಿರ್ಮಲಂ ನಯನದ್ವಯಂ ಅಂತ ಹೇಳ್ತಾನೆ. ನೀವು ಸತ್ಸಂಗ ಜೊತೆ ಇದ್ದಾಗ ಮತ್ತೊಂದು ಕಣ್ಣು ನಿಮ್ಗೆ ಖುಷಿಯಾಗಿ ತೆರೆದುಕೊಳ್ಳುತ್ತೆ ಅಂತ. ಒಳ್ಳೆ ವಿಚಾರಗಳು ಗೊತ್ತಾದಾಗ, ಒಳ್ಳೆಯ ವಿಚಾರಗಳು ತಿಳಿದುಕೊಳ್ಳುತ್ತಾ, ಒಳ್ಳೆಯ ವ್ಯಕ್ತಿಗಳ ಜೊತೆ ಸಂಪರ್ಕ ಅಂತ ಮಾಡಿದಾಗ ಒಳ್ಳೆಯದನ್ನೇ ಪಡೆದುಕೊಳ್ತೀರಿ. ಅದು ಸಿಗಬೇಕಾದ್ರೆ ನಿಮ್ಮಲ್ಲಿ ಬಹಳ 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 ಪ್ರಯತ್ನ ಬೇಕು. ಅದಕ್ಕಾಗಿ ಸಾಡೆ ಸಾತ್ ಅಂತ ಏನಿದೆಯೋ, ನೀವು ನೋವನ್ನು ಪಡ್ತಕ್ಕಂಥದ್ದಲ್ಲ, ಭಯ ಪಡ್ತಕ್ಕಂಥದ್ದು ಮೊದಲೇ ಅಲ್ಲ. ಅದಕ್ಕಾಗಿ ಈ ಮಾರ್ಚ್ 29 ನಿಮಗಾಗಿನೇ, ಬಹಳ ಪ್ರಮುಖವಾಗಿ ನಿಮಗಾಗಿನೇ ಇದು. ಆ ಮಾರ್ಚ್ 29ಕ್ಕೆ ಯಜ್ಞದಲ್ಲಿ ಪಾಲ್ಗೊಳ್ಳತಕ್ಕಂತಹದ್ದು, ಬಿಂಬ ಕುಂಭ ಮಂಡಲಕ್ಕೆ ಸಂಬಂಧಪಡ್ತಕ್ಕಂಥದ್ದು ಏನಿದೆಯೋ ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನೀಯ, ಶುದ್ಧೋದಕ, ಧೂಪ, ದೀಪ, ವಸ್ತ್ರ, ನಿವೇದನೆ, ಅರ್ಚನೆ, ಪೂಜೆ, ನಮಸ್ಕಾರ ಇವೆಲ್ಲ ಕೂಡ ಶ್ರದ್ಧೆ ಭಕ್ತಿಯಿಂದ ಮಾಡಿಕೊಳ್ಳತಕ್ಕಂಥದ್ದು ಏನಿದೆಯೋ, ನಾವು ಹೇಗೆ ಅಂತಂದರೆ ಈ ಪರೀಕ್ಷಾ ಕೊಠಡಿಗೆ ಹೋಗುವ ಮುನ್ನವೇ ಪ್ರಶ್ನೆ ಪತ್ರಿಕೆ ಸಿದ್ಧವಾಗಿರುತ್ತಲ್ಲ, ಹಾಗೆ ನೀವು ಸಿದ್ಧತೆ ಮಾಡಿಕೊಂಡು ಹೋದಾಗ ಅದಕ್ಕೆಲ್ಲ ಕೂಡ ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೊಂದು ಮಾತು ಎಚ್ಚರಿಸಿ ಹೇಳ್ತಾನೆ, ಈ ತಾಯಿ ಗರ್ಭದಲ್ಲಿದ್ದಾಗಲೇ ಈ 5 ಅಂಶಗಳನ್ನು ಹಾಕ್ಬಿಡ್ತಾನಂತೆ ಭಗವಂತ ಅನ್ನುವ. ಅದು ಕೂಡ ನಮ್ಮ ಪ್ರಾರಬ್ಧದ ಮೇಲೆ 5 ಅವ ಕೊಟ್ಟು ಬಿಡ್ತಾನಂತೆ. 100ರಲ್ಲಿ 5 ಅವ ಕೊಟ್ಟರೆ ಇನ್ನು 95 ದೋಷಗಳು ನಮ್ಮವೇ. ಇಲ್ಲಿ ಬಂದ ಮೇಲೆ ನಮ್ಮ ಬುದ್ಧಿ ಈ ಪ್ರಬಲವಾಗಿ ಏನೇನೋ ಆಲೋಚನೆ ಮಾಡ್ತಕ್ಕ, ದುರಾಲೋಚನೆ ಮಾಡಿ ಏನೇನೋ ಮಾಡಲಿಕ್ಕೆ ಹೊರಟು ಹೋಗಿ ನಾವು ಯಾವುದೋ ಒಂದು ಲೋಭತನದಿಂದ, ಮತ್ಸರ ಭಾವದಿಂದ, ಕಾಮಭಾವನೆಯಿಂದ ಇನ್ನೇನೋ ಆಸೆಯನ್ನು ದುರಾಸೆಯಾಗಿ ಮಾಡಿಕೊಂಡು ನಿರಾಸೆ ಪಟ್ಟು ಬದುಕನ್ನು ಜರ್ಜರಿತ ಮಾಡಿಕೊಂಡು ದೇವರನ್ನು ದೂಡ್ತಕ್ಕಂಥದ್ದು ಸಮಂಜಸವೇ ಅಲ್ಲ. ಅದಕ್ಕೆ ಭಗವಂತ ಏನು 5 ಕೊಟ್ಟಿರ್ತಾನೋ ಆ 5 ಹೇಗಿರ್ತಾವಂತಂದರೆ, ಆಯುಹು ಕರ್ಮಚ ವಿತ್ತಂಚ ವಿದ್ಯಾ ನಿಧನಮೇವಚ ಗರ್ಭಸ್ಥವ ದೇಹಿನಃ ಅಂತ ಹೇಳ್ತಾನೆ. ತಾಯಿ ಗರ್ಭದಲ್ಲಿದ್ದಾಗಲೇ ಈ 5 ಕೂಡ ಕೊಟ್ಟು ಬಿಡ್ತಾನಂತೆ. ನೀನು ಇದನ್ನು ಅನುಭವಿಸ್ಕೊಂಡು ನಿನ್ನ ಬುದ್ಧಿನ ಉಪಯೋಗಿಸ್ಕೊಂಡು ನೀನು ಬೆಳವಣಿಗೆಯನ್ನು ಹಾದಿಯಲ್ಲಿ ನಡೆಯಬೇಕು ಅಂತ ಹೇಳ್ತಾನೆ. ಹಾಗಾಗಿ ಆಯುಹು ಅಂತಂದರೆ ಆಯಸ್ಸು ಎಷ್ಟು ಅಂತೇಳಿ ಅವ ಬರೆದಾಕಿರ್ತಾನಂತೆ. ಕರ್ಮಚ ಅಂತಂದರೆ ಕರ್ಮಗಳನ್ನು ಯಾವ್ಯಾವ ತರಹದ್ದಿದಾವ ಕರ್ಮಗಳು, ಅದು ಪ್ರಾರಬ್ಧ ಆಗಿರಬಹುದು, ಸಂಚಿತ ಕರ್ಮ ಆಗಿರಬಹುದು, ಆಗಾಮಿ ಆಗಿರಬಹುದು, ಅನುಭವಿಸಿಯೇ ತೀರ್ಲಿಕ್ಕೆ ರೆಡಿಯಾಗಿರುವಂತಕ್ಕಂತಹದ್ದನ್ನು ಹೇಳ್ತಾನೆ.
ಆಯುಹು ಆಯಿತು, ಕರ್ಮಚ ಆಯಿತು, ವಿತ್ತಂಚ. ವಿತ್ತ ಅಂತಂದರೆ ನೀನು ಇಲ್ಲಿ ಬಂದ ಮೇಲೆ ಹಣವನ್ನು ಎಷ್ಟು ಸಂಪಾದನೆ ಮಾಡಬೇಕು. ವಿತ್ತ ಅಂದರೆ ಹಣ ಎಷ್ಟು ಸಂಪಾದನೆ ಮಾಡಬೇಕು ಅದನ್ನೂ ಕೂಡ ಬರೆದಾಕಿದ್ದಾನೆ. ಹಾಗಂತೇಳಿ ಅವನು ಬರೆದಿದ್ದಾನೆ ಬಿಡು, ಯಾವಾಗಲೂ ಏನೋ ಕೊಡ್ತಾನೆ ಅಂತ ಸುಮ್ಮನೆ ಕೂತಿರೋದಿಲ್ಲ. ನೀನು ಪ್ರಯತ್ನ ಪಟ್ಟಾಗ ಸಿಗ್ತಕ್ಕಂತಹದ್ದು. ನಿನ್ಗೊಂದು ಮಾವಿನಕಾಯಿ ಬೇಕು ಅಂತಂದರೆ ಮರ ಕತ್ತಬೇಕು ಅಥವಾ ಕಲ್ಲು ಹೊಡಿಬೇಕು, ಆಗ್ಲೇ ಸಿಗ್ತಕ್ಕಂಥದ್ದು. ಹಾಗೇ ಕೂತ್ಕೊಂಡಿದ್ರೆ ಅದು ನನ್ನ ಹೆಸರಿಗೆ ಬರೆದಿದ್ರೆ ಬರೋದಿಲ್ಲ. ಪ್ರಯತ್ನಶೀಲನಾಗಿರಬೇಕು ನೀನಿಲ್ಲಿ, ಹಾಗೆ ನಿನಗೆ ಸಿಗ್ತಕ್ಕಂತಹದ್ದು ಅಂತ ಹೇಳ್ತಾನೆ. ವಿತ್ತಂಚ. ವಿದ್ಯಾ ನಾಲ್ಕನೇದು, ವಿದ್ಯೆಯನ್ನು ಕೂಡ ಎಷ್ಟು ಪಡೆದುಕೊಳ್ಳಬೇಕು. ಹಾಗಂತೇಳಿ ನಾನು SLC fail ಅಂತ ಬರೆದಿದ್ದಾನೆ, ಅದೇ ಅಲ್ಲ, ನೀನು ಟ್ರೇಸ್ ಔಟ್ ಮಾಡಬೇಕು. ಯುದ್ಧಕ್ಕೆ ಖಡ್ಗವನ್ನು ಹಿಡಿದು ಹೊರಟಾಗ ಯುದ್ಧ ಮಾಡ್ಲಿಕ್ಕೆ ಹೋಗಬೇಕು. ಹೇಗಿದ್ದು ಕೂಡ ನಾನು ಸೋಲ್ತೀನಿ ತೀರ್ಮಾನ ತೆಗೆದುಕೊಳ್ಳೋದು ಅಲ್ಲವೇ ಅಲ್ಲ. ಯುದ್ಧ ಅಂತಂದ ಮೇಲೆ ನೀನು ನಿನ್ನ ಚತುರ್ಮತಿತನವನ್ನು ತೋರಿಸ್ಬೇಕಾಗತ್ತೆ ಅಲ್ಲಿ. ಅದಕ್ಕಾಗಿ ವಿದ್ಯೆ ಎಷ್ಟು ಅಂತ ಅವ ಬರೆದಾಕಿದ್ದಾನೆ. ಕೊನೆಯದು ನಿಧನಮೇವಚ, ಮರಣ ಅನ್ನೋದು ಕೂಡ ಇಂತಹದ್ದಂತೆ ಬರೆದಾಕಿರ್ತಾನವ. ನಾವು ಯಾವುದಾದ್ರೂ ಒಂದು ಪದಾರ್ಥ ತೆಗೆದುಕೊಂಡ್ರೆ ಅದರ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ನೋಡ್ತೀವಿ, ಅದರ ಹಿಂಬದಿ ಎಕ್ಸ್ಪೈರಿ ಡೇಟ್ ನೋಡ್ತೇವೆ. ಹಾಗೇನೆ ನಮ್ಮ ಮುಂದ್ಗಡೆ ಆತ ಬರ್ತ್ ಹಾಕಿರ್ತಾನೆ, ಹಿಂದ್ಗಡೆ ಡೆತ್ ಹಾಕಿರ್ತಾನೆ. ನಾವು ಆ ಡೇಟ್ ನಮ್ಗೆ ಗೊತ್ತೇ ಆಗಲ್ಲ, ಅವೆಲ್ಲವೂ ಅವನ ಕೈಲಿರುತ್ತೆ. ಅದಕ್ಕೆ ಅವನು ಯಾವತ್ತು ಅಂತ ನಮಗೆ ಡೇಟ್ ಹೇಳ್ಬಿಟ್ರೆ ನಾವು ಮೊದಲೇ ಭಯ ಪಡ್ತೀವಿ, ಏನು ಮಾಡೋಕ್ಕೆ ಹೋಗಲ್ಲ. ಹಾಗೆ ನಮ್ಮನ್ನು ಅದನ್ನು ಮರೆಮಾಚಿರುತ್ತಾನೆ. ಈ ಜೀವನ, ಈ ಬದುಕಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಏನೋ ಒಂದನ್ನು ಸಾಧಿಸಿಬಿಟ್ಟು ಭವ್ಯ ಬದುಕನ್ನು ಕಟ್ಕೊಳ್ಬೇಕಾದ್ರೆ, ಸಫಲರಾಗಬೇಕು ಅಂತಂದರೆ ಯಾರ್ಯಾರು ಏನೇನೋ ಮಾಡ್ತಾರೆ, ಎಂತಹದ್ದೋ ಸಾಧನೆ ಮಾಡ್ತಾರೆ. ಈ ಒಂದು ವಿಜಯ ಸಂಕೇಶ್ವರ್ ಅವರು ಮಾಡಿರ್ತಕ್ಕಂಥದ್ದು ಸಾಧನೆ, ಈಗ ಒಂದು ಶೇರ್ ಮಾರ್ಕೆಟಲ್ಲಿ ರಾಕೇಶ್ ಜುಂಜುನ್ವಾಲಾ 6,000ದಿಂದ 60,000 ಕೋಟಿ ಮಾಡಿರ್ತಕ್ಕಂಥದ್ದು. ಈ ರೀತಿ ಸಾಧನೆ ಮಾಡಿರ್ತಕ್ಕಂಥ ಪಟ್ಟಿಯನ್ನು ಕೆಲವೊಮ್ಮೆ ನೋಡಿ ನೀವು ಆ ಪಟ್ಟಿಗೆ ಬರ್ತಕ್ಕಂಥವ್ರು ನೀವು ಬಹುಶಃ ಪ್ರಯತ್ನ ಪಟ್ಟರೆ ಯಾವುದೋ ಒಂದನ್ನು ಕಷ್ಟಗಳನ್ನೇ ನೀವು ದೂಷಿಸಬಾರ್ದು. ಆ ಕಷ್ಟಗಳನ್ನು ಮೆಟ್ಟು ನಿಲ್ಲಬೇಕು, ಮೆಟ್ಟಲಾಗಿ ಮಾಡ್ಕೊಳ್ಬೇಕು. ಯಾವುದೋ ಒಂದು ನೀವು ಒಂದು ಹಂತಕ್ಕೆ ಹೋಗ್ಬೇಕಾದ್ರೆ, ನಿಮ್ಮದೇ ಡೂಪ್ಲೆಕ್ಸ್ ಮನೆಯಲ್ಲಿ ಮೇಲೆ ನಿಮ್ಮ ರೂಮ್ಗೆ ಹೋಗ್ಬೇಕಾದ್ರೆ ಮೆಟ್ಟಲು ಹತ್ತದೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ಲಿಫ್ಟ್ ಅನ್ನೋದು ಬಿಡಿ, ಆಮೇಲೆ ಮಾತಾಡೋಣ. ಈ ಪ್ರತಿ ಸ್ಟೆಪ್ ಇದೆಯಲ್ಲ, ಆ ಸ್ಟೆಪ್ಗಳನ್ನು ಹತ್ಕೊಂಡು ಹೋದರೆ ಮಾತ್ರ ನಿಮ್ಮ ರೂಮ್ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ, ನಿಮ್ಮ ರೂಮಲ್ಲಿರ್ತಕ್ಕಂಥದ್ದು ಖಜಾನೆಯನ್ನು ಓಪನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮೆಟ್ಟಲುಗಳೇ ಮೈನಸ್, ದುಷ್ಟ ಅಥವಾ ನಷ್ಟ, ಮತ್ತೊಂದು ಇನ್ನೊಂದು ಎಲ್ಲವೂ ಕಡೆ. ಅದಕ್ಕಾಗಿ ಈ ಮೆಟ್ಲು ಹತ್ತು ಹೋಗ್ತಾ ಈ 2.5 ವರ್ಷ ನೀವೇನಿರುತ್ತೀರೋ ಅದರಲ್ಲಿ ಅವನನ್ನು ನಾವು ಸಂಪ್ರೀತಿ ಪಡಿಸಿದ್ದೇ ಆದರೆ, ತೃಪ್ತನಾಗ್ಬಿಟ್ರೆ ಮತ್ತಷ್ಟು ಇನ್ನಷ್ಟು ನಿಮ್ಗೆ ಯಾರೋ 7.5 ಅಂತ ಹೇಳಿದ್ರಲ್ಲ, ದುಃಖ ಅಂತ ಹೇಳಿದ್ರಲ್ಲ, ನೋವು ಅಂತ ಹೇಳಿದ್ರಲ್ಲ, ಅದರ ವಿರುದ್ಧವಾಗಿರ್ತಕ್ಕಂತಹ ಫಲಗಳನ್ನ ಅವ ಕೊಡ್ತಾನೆ ಅಂತ ಸುಖ ಸೌಖ್ಯವನ್ನು ಕೊಡ್ತಾನೆ, ಭೋಗ ಭಾಗ್ಯವನ್ನು ಕೊಡ್ತಾನೆ. ಅದನ್ನು ಸ್ವೀಕಾರ ಮಾಡಲಿಕ್ಕೆ ತಾವು ರೆಡಿಯಾಗಿರ್ಬೇಕು.
ಖಂಡಿತವಾಗ್ಲೂ ಮೀನ ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಫಲಾನುಫಲಗಳು ಸಿಗುತ್ತೆ ಅಂತ ನಮಗೆ ಒಟ್ಟಾರೆ ತಿಳಿಸ್ಕೊಟ್ರಿ ಗುರುಗಳೇ. ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.